ವರುಷಕ್ಕೊಮ್ಮೆ ತಾಯಿ ಗೌರಿಯು ಭೂಮಿಗೆ ಬರಲು ಕಾರಣವೇನು? ಹಿಂದೂ ಪುರಾಣಗಳಲ್ಲಿ ಕೇಳಿಬರುವ ಸುಂದರವಾದ ಪೌರಾಣಿಕ ಕಥೆಯೇ ಶ್ರೀ ಗೌರಿ ಮಹಾತ್ಮೆ. ಹಿಮವಂತನು ಹಿಮಾಲಯದ ಪರ್ವತಗಳ ಅಧಿಪತಿ. ತಾಯಿ ಮೇನಾದೇವಿ ಧಾರ್ಮಿಕ ಮತ್ತು ಸಾತ್ವಿಕ ಸ್ವಭಾವದವಳು. ಹಿಮವಂತ ಮತ್ತು ಮೇನಾದೇವಿ ಎಂಬ ದಂಪತಿಗಳ ಮಗಳಾಗಿ ಜನಿಸಿದವಳೇ ಪಾರ್ವತಿ. ನಂತರ ಶಿವನ ಪತ್ನಿಯಾಗಿ ಗೌರಿ ಅಥವಾ ಅಂಬೆ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ಹಿಮವಂತನ ಪುತ್ರಿ ಮತ್ತು ಶಿವನ ಪತ್ನಿಯಾದ ಗೌರೀದೇವಿ ಭೂಮಿಯ ಮೇಲಿನ ತನ್ನ ಭಕ್ತರನ್ನು ಕಾಪಾಡಲು ಮತ್ತು ಅವರಿಗೆ ಐಶ್ವರ್ಯ ಸಮೃದ್ಧಿ ನೀಡಲು ಭೂಮಿಗೆ ಬರುತ್ತಾರೆ ಎಂಬ ಉಲ್ಲೇಖದ ಪ್ರಕಾರ ಹಿಂದೂ ಪುರಾಣದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಒಂದು ಕಥೆಯೇ ಇದೆ. ಒಂದು ಬಾರಿ ಭಾದ್ರಪದ ಮಾಸದಲ್ಲಿ ಭೂಮಿಯಲ್ಲಿ ಬರಗಾಲ ಉಂಟಾಯಿತು. ಜನರೆಲ್ಲ ತೊಂದರೆಗೀಡಾದರು. ಹೀಗೆ ಪರಿಸ್ಥಿತಿ ಮುಂದುವರಿಯಲು ಮುಂದೇನು ಮಾಡುವುದು ಎಂಬ ಭಯ ಅವರಲ್ಲಿ ಮನೆ ಮಾಡಿತು. ಇದನ್ನು ಕಂಡ ತಾಯಿ ಪಾರ್ವತಿ ತನ್ನ ತಂದೆಯಾದ ಹಿಮವಂತನ ಬಳಿ ಭೂಲೋಕದಲ್ಲಿ ಈ ದುಸ್ಥಿತಿಗೆ ಕಾರಣವೇನೆಂದು ಕೇಳಿದಾಗ ಹಿಮವಂತನು ಮಗಳಿದ್ದ ಮನೆಗೆ ತಾಯಿ ಬಂದರೆ ಉಲ್ಲಾಸ ತುಂಬುತ್ತದೆ ಎಂದು ಹೇಳುತ್ತಾನೆ. ಆಗ ದೇವಿ ಪಾರ್ವತಿಯು ಶಿವನಲ್ಲಿ ಅಪ್ಪಣೆ ಪಡೆದು ಮುಗುಳು ನಗುತ್ತಾ, ಜನರ ಮನೆಗಳೇ ನನ್ನ ಮೈಗಾವಲು, ನನ್ನ ಬರುವಿಕೆಯಿಂದ ಅವರ ಸಂಕಟಗಳು ಕಳೆದು ಹೋಗುವಂತಾದರೆ ನಾನು ಭೂಮಿಗೆ ಹೊರಡುತ್ತೇನೆ ಎಂದು ಭೂಮಿಗೆ ನಡೆದು ಬಂದಳು. ಗೌರಿ ಭೂಮಿಗೆ ಬಂದಾಗ ಗ್ರಾಮದಲ್ಲಿ ಲಕ್ಷ್ಮೀ ಎಂಬ ಮಗಳು ನಿರಂತರ ಉಪವಾಸದಿಂದ ಹಸಿರು ತೋರಣಗಳಿಂದ ಮನೆಯನ್ನು ಬಾಗಿಲನ್ನು ಅಲಂಕರಿಸಿ ಅರಿಶಿನ ಕುಂಕುಮಗಳನ್ನು ಗೌರಿಗೆ ಸಮರ್ಪಿಸಿ ಗೌರಿಯನ್ನು ಕುರಿತು ಪ್ರಾರ್ಥಿಸುತ್ತಿದ್ದಳು. ಆಗ ದೇವಿ ಅಲ್ಲಿ ಕಾಣಿಸಿಕೊಂಡು, ನಿನ್ನ ಶ್ರದ್ಧೆ ನನ್ನನ್ನು ಕರೆಯಿತು, ಇಂದಿನಿಂದ ನಿಮ್ಮ ಕಷ್ಟಗಳೆಲ್ಲ ಕರಗಿ ನೀರಾಗಲಿ ಎಂದಳು. ಆ ದಿನದಿಂದ ಮಳೆ ಸುರಿದು ಹೊಲಗಳು ಹಸಿರಾದವು. ದೇವಿ ಮೂರು ದಿನ ಅಲ್ಲೇ ನೆಲೆಸಿ ತಾಯಿಯಾಗಿ ಎಲ್ಲರ ಮನೆಯಲ್ಲೂ ಆರತಿ ಅಕ್ಷತೆಗಳನ್ನು ತೆಗೆದುಕೊಂಡಳು. ಊರ ಜನರೆಲ್ಲ ಸಂತೋಷದಿಂದ ತಾಯಿಯನ್ನು ಬರಮಾಡಿಕೊಂಡರು. ಜೋಗುಳದ ಹಾಡುಗಳು, ಕಂಕಣಗಳು, ಗೌರಿ ಹಬ್ಬದ ಕಳಸ, ಆರತಿ ಎಲ್ಲವೂ ಸೇರಿ ಆಕೆಯ ಸನ್ನಿಧಿಗೆ ಹೂವಾದವು.
ಕಷ್ಟದಲ್ಲಿದ್ದ ಜನರ ನೋವನ್ನು ದೂರ ಮಾಡಿ ದೇವಿ ಕೈಲಾಸಕ್ಕೆ ಹಿಂದಿರುಗುವಾಗ ಮುತ್ತೈದೆಯರಿಗೆಲ್ಲ ವರ ನೀಡಿದಳು. ನನ್ನನ್ನು ನೆನೆದು ಶುದ್ಧ ಮನಸ್ಸಿನಿಂದ ವ್ರತ ಆಚರಿಸಿದ ಮನೆಗೆ ಸಮೃದ್ಧಿ, ಸೌಭಾಗ್ಯ, ಧೈರ್ಯ ದೊರೆಯಲಿ. ತಾಯಿ ಮಗಳ ಮನೆಗೆ ಬರುವಂತೆ ನಾನೂ ವರ್ಷಕ್ಕೊಮ್ಮೆ ಭೂಮಿಗೆ ಬಂದು ನಿಮ್ಮ ಮನೆಯಲ್ಲಿ ನೆಲೆಸುತ್ತೇನೆ. ಈ ದಿನದಂದು ಮದುವೆಯಾದ ಪ್ರತಿ ಹೆಣ್ಣು ಮಗುವಿಗೂ ನನಗೆ ಸಿಗುವಂತೆ ಅರಿಶಿಣ, ಕುಂಕುಮ, ಹೂ, ಬಳೆ, ಬಾಗಿನಾದಿಗಳು ತವರು ಮನೆಯಿಂದ ಸಿಗುವಂತಾಗಲಿ ಎಂದು ಹರಸಿದಳು. ಅಂದಿನಿಂದ ತವರು ಮನೆಯಿಂದ ಪ್ರತಿ ಮುತ್ತೈದೆ ಹೆಣ್ಣಿಗೂ ಅರಿಶಿನ, ಕುಂಕುಮಾದಿ ಮಂಗಳ ದ್ರವ್ಯಗಳ ಜೊತೆ ಮಡಿಲಕ್ಕಿಯನ್ನು ಹಬ್ಬದಲ್ಲಿ ನೀಡುತ್ತಾರೆ. ಗೌರಿ ತಾಯಿಯ ಜೀವನದ ಧರ್ಮವೇ ಜನರ ದುಃಖವನ್ನು ದೂರ ಮಾಡುವುದಾಗಿದೆ. ಭಕ್ತಿ, ಸ್ವಚ್ಛತೆ ಮತ್ತು ಸಹಭಾಗಿತ್ವ ಇದ್ದಲ್ಲಿ ದೇವಿಯ ಕೃಪೆ ವರ್ಷಂಪ್ರತಿ ಧರೆಗೆ ಇಳಿದು ಬರುತ್ತದೆ. ಸರ್ವರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿಶ್ವಾಸದೊಂದಿಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.